ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಥರ್ಟಿ ಫಿಫ್ಟಿ ಫೋರ್ ಹೆಡ್ನ ಯೋಜನೇತರ ಲೆಕ್ಕ ಶೀರ್ಷಿಕೆಯಲ್ಲಿ ಎಂಡಿಆರ್ ಕಾಮಗಾರಿಗಳ ಪಟ್ಟಿ ಮಾಡಿರ್ತಾರೆ. ಆದರೆ ಜೇವರ್ಗಿ ಸಬ್ ಡಿವಿಷನ್ನ ಎಡಬ್ಲ್ಯೂಇ ತಜ್ಮುಲ್ ಅವರು ಯಾವುದೇ ಕಾಮಗಾರಿ ಮಾಡದೇನೆ ದುಡ್ಡನ್ನ ಎತ್ತಿದ್ದಾರೆ. ಈ ಅಧಿಕಾರಿ ಇಷ್ಟೆಲ್ಲ ಮಾಡಿದರೂ ಕೂಡ ಅಲ್ಲಿನ ಶಾಸಕರು ಸುಮ್ಮನಿರೋದೇಕೆ ಮತ್ತು ಇವರ ಮೇಲಧಿಕಾರಿಗಳು ಏನ್ ಮಾಡ್ತಿದ್ದಾರೆ? ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಥರ್ಟಿ ಫಿಫ್ಟಿ ಫೋರ್ ಹೆಡ್ನಲ್ಲಿ ರಾಜ್ಯ ಹೆದ್ದಾರಿಗಳು, ಮಳೆಗಾಲ ಪೂರ್ವ ಮತ್ತು ಮಳೆಗಾಲ ನಂತರದ ನಿರ್ವಹಣೆ ಕಾಮಗಾರಿಗಳು. ಈ ಅಧಿಕಾರಿ ಆ ಯೋಜನೆಗಳಲ್ಲೂ ಕೂಡ ಕಾಮಗಾರಿ ಮಾಡದೇನೆ ಅನುದಾನವನ್ನ ಗುಳುಂ ಮಾಡಿದ್ದಾರೆ. ಈ ಸರ್ಕಾರದ ದುಡ್ಡು ಗುಳುಂ ಮಾಡೋ ಪ್ರಕ್ರಿಯೆ ಹೇಗಿರುತ್ತೆ ಅಂತ ಹೇಳ್ತೀನಿ ಕೇಳಿ. ಐದು ಲಕ್ಷ ಮೇಲ್ಪಟ್ಟ ಬಜೆಟ್ ಇರೋ ಕಾಮಗಾರಿಗಳಿಗೆ ಟೆಂಡರ್ ಮಾಡ್ತಾರೆ. ಆದ್ರೆ ಈ ಅಧಿಕಾರಿ ಎರಡು ಲಕ್ಷ, ಮೂರು ಲಕ್ಷ ಅಂದ್ರೆ ಐದು ಲಕ್ಷದ ಒಳಗಿರುವ ಕಾಮಗಾರಿಗಳನ್ನ ಟೆಂಡರ್ ಮಾಡ್ದೇನೆ ಕೆಲಸವೂ ಬೇಕಾಬಿಟ್ಟಿ ಮಾಡಿ ದುಡ್ಡನ್ನ ಲೂಟಿ ಮಾಡ್ತಾರೆ. ಇದರದ್ದೆಲ್ಲ ಸೂತ್ರಧಾರಿ ತಜ್ಮುಲ್. ಎಸ್ ತಜ್ಮುಲ್ ಅವರೇ ಇದಕ್ಕೆಲ್ಲ ಉತ್ತರ ಕೊಡಬೇಕು. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಥರ್ಟಿ ಫಿಫ್ಟಿ ಫೋರ್ ಹೆಡ್ನ ಜಿಲ್ಲಾ ಮುಖ್ಯ ರಸ್ತೆಗಳ ನಿರ್ವಹಣಾ ಕಾಮಗಾರಿಗಳಲ್ಲೂ ಕೂಡ ಅದೇ ಹಳೆ ಚಾಳಿಯನ್ನ ಮುಂದುವರೆಸಿ ದುಡ್ಡು ಜೇಬು ಸೇರಿಸಿಕೊಂಡಿದ್ದಾರೆ. ಈ ಅಧಿಕಾರಿಗೆ ಭಯಾನೇ ಇಲ್ವಾ? ಇದರಲ್ಲಿ ಇವರ ಮೇಲಧಿಕಾರಿಗಳು ಭಾಗಿಯಾಗಿದ್ದಾರಾ? ಇದಕ್ಕೆಲ್ಲ ಸಂಬಂಧಪಟ್ಟ ಅಧಿಕಾರಿಗಳು ಉತ್ತರ ಕೊಡಬೇಕು ಮತ್ತು ಇದಕ್ಕೆ ಸಂಬಂಧಪಟ್ಟ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು ಕೂಡ ಇಂತಹ ಭ್ರಷ್ಟ ಅಧಿಕಾರಿಗಳಿಗೆ ತಕ್ಕ ಶಿಕ್ಷೆ ಕೊಡಿಸಬೇಕು. ಇದು ಮೂರನೇ ಸಂಚಿಕೆಯಾಗಿದ್ದು, ಈ ಅಧಿಕಾರಿ ತಜ್ಮುಲ್ನ ಕರ್ಮಕಾಂಡದ ಮತ್ತಷ್ಟು ವಿಷಯಗಳೊಂದಿಗೆ ನಾಲ್ಕನೇ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಭ್ರಷ್ಟ ಅಧಿಕಾರಿ ತಜ್ಮುಲ್ಗೆ ಶಿಕ್ಷೆಯಾಗೋವರೆಗೂ, ಇದನ್ನ ಸಂಬಂಧಪಟ್ಟವರಿಗೆ ಮುಟ್ಟೋವರೆಗೂ ಈ ಕುರಿತಾಗಿ ಎಳೆ ಎಳೆಯಾಗಿ ವರದಿ ಮಾಡ್ತೀವಿ. ವರದಿ Trimurthy S Benakanahalli, K K News Kannada.